ನಮಸ್ತೆ ಗೆಳೆಯರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಗೆಳೆಯರೇ, ಇಂದು ಕರ್ನಾಟಕದ ಹವಾಮಾನದ ಬಗ್ಗೆ ತಿಳಿತಾ ಹೋಗೋಣ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಬಿಸಿಲಿನ ಬೇಗುದಿ ತುಂಬ ಜಾಸ್ತಿ ಆಗಿದೆ. ಕರ್ನಾಟಕದ ಎಲ್ಲಿ ಕೇಳಿದ್ರೂ ಕೂಡ ಬಿಸಿಲು ಬಿಸಿಲು ಅನ್ನುವಂತಹ ಒಂದು ಅಂಶವನ್ನು ತಿಳಿತಾ ಇದ್ದೀವಿ ಸ್ನೇಹಿತರೆ. ಜನಸಾಮಾನ್ಯರ ಬಾಯಲ್ಲಿ ಬರ್ತಕ್ಕಂಥದ್ದು ಏನಪ್ಪ ಇಂಥ ಬಿಸಿಲು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಎಲ್ಲರ ಬಾಯಲ್ಲಿ ಓಡಾಡ್ತಾ ಇದೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ತಾಪಮಾನ ಏರಿಕೆ ಆಗ್ತಾ ಇದೆ. ನಾರ್ಮಲ್ ಟೆಂಪರೇಚರ್ಗಿಂತ ತುಂಬ ಹೈಯರ್ ಟೆಂಪರೇಚರ್ ರೀಚ್ ಆಗ್ತಾ ಇದೆ ಎಲ್ಲ ಜಿಲ್ಲೆಗಳಲ್ಲಿ ಅನ್ನುವಂಥದ್ದು. ದಿನದಿಂದ ದಿನಕ್ಕೆ ಟೆಂಪ್ರೇಚರ್ ತುಂಬ ರೈಸ್ ಆಗ್ತಾಯಿದೆ. ಸೊ ಅದರಿಂದ ಜನಸಾಮಾನ್ಯರಲ್ಲಿ ಆರೋಗ್ಯದಲ್ಲಿ ಏರುಪೇರು ಕಾಣ್ತಾ ಇದೆ ಅಂತಲೂ ಕೂಡ ಗಮನಿಸ್ಬೋದಾಗುತ್ತೆ. ಸೊ ಈ ಅತಿಯಾದ ಬಿಸಿಲಿನ ತಾಪಮಾನದಿಂದ ಆರೋಗ್ಯಕ್ಕೆ ಯಾವ್ಯಾವ ಸಮಸ್ಯೆಗಳು ಉಂಟಾಗುತ್ತೆ ಮತ್ತು ಈ ಒಂದು ಅತಿಯಾದ ಬಿಸಿಲಿನ ತಾಪದಿಂದ ನಮ್ಮನ್ನು ನಾವು ಹೇಗೆ ರಕ್ಷಿಸ್ಕೊಳ್ಬೇಕು ಮತ್ತು ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಟೆಂಪರೇಚರ್ ದಾಖಲಾಗಿದೆ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಸೊ ಮೊದಲನೇದಾಗಿ ತಿಳಿತಾ ಹೋಗೋಣ ಗೆಳೆಯರೇ, ಅತಿಯಾದ ಬಿಸಿಲಿನ ತಾಪದಿಂದ ಆರೋಗ್ಯಕ್ಕೆ ಆಗ್ತಕ್ಕಂತಹ ಸಮಸ್ಯೆಗಳೇನು ಅನ್ನುವಂಥದ್ದು. ಸೊ ಅತಿಯಾದ ಬಿಸಿಲಿನಿಂದ ಉಸಿರಾಟದ ಸಮಸ್ಯೆ ಕ್ರಿಯೇಟ್ ಆಗ್ತಾ ಇದೆ, ಹೃದಯದ ಬಡಿತದಲ್ಲಿ ಏರಿಳಿತವನ್ನು ಗಮನಿಸ್ಬೋದಾಗುತ್ತೆ, ತುಂಬ ಬಾಯಾರಿಕೆ ಆಗುತ್ತೆ ಗೆಳೆಯರೇ, ವಾಕರಿಕೆ ಮತ್ತು ವಾಂತಿ ಅನ್ನುವಂಥದ್ದನ್ನು ಕೂಡ ಕಾಣಸಿಗ್ತಾ ಇದೆ. ಜೊತೆಗೆ ತಲೆನೋವು ಕೂಡ ತುಂಬ ಜಾಸ್ತಿ ಆಗುತ್ತೆ. ಚರ್ಮದ ಮೇಲಿನ ಬೆವರಿನ ಗುಳ್ಳೆಗಳು ಕೂಡ ನಾವು ಅಬ್ಸರ್ವ್ ಮಾಡ್ಬೋದಾಗುತ್ತೆ ಈ ಅತಿಯಾದ ಬಿಸಿಲಿನ ತಾಪಮಾನದಿಂದ. ಕೈಕಾಲು ನೋವು ಅನ್ನುವಂಥದ್ದು, ಸುಸ್ತಾಗುವಂಥದ್ದು, ಇಷ್ಟು ಸಮಸ್ಯೆಗಳು ನಮಗೆ ಕಾಣಸಿಗ್ತಾ ಹೋಗುತ್ತೆ ಅತಿಯಾದ ಈ ಒಂದು ಪರಿಣಾಮಗಳ ಜೊತೆಗೆ ಬಿಸಿಲಿನ ಪರಿಣಾಮದಿಂದ ಆಗ್ತಕ್ಕಂಥ ಮೇಜರ್ ಪ್ರಾಬ್ಲಮ್ಸ್ ಯಾವುದಪ್ಪ ಅಂತಂದರೆ, ಸೊ ಬೇಸಿಗೆಯಲ್ಲಿ ಆಹಾರ ವಿಷವಾಗುವ ಸಾಧ್ಯತೆ ಇದೆ ಗೆಳೆಯರೇ. ಅಂದರೆ ರೆಸ್ಟೋರೆಂಟ್ಗಳಲ್ಲಿ ದೀರ್ಘಕಾಲದವರೆಗೆ ಆಹಾರವನ್ನು ಸಂಗ್ರಹಿಸ್ತೇವೆ. ಸೊ ಈ ಬೇಸಿಗೆಯಲ್ಲಿ ಸಂಗ್ರಹಿಸಿರ್ತಕ್ಕಂತಹ ಈ ಒಂದು ಫುಡ್ಡಲ್ಲಿ ಬ್ಯಾಕ್ಟೀರಿಯಾ ಮತ್ತು ವೈರಾಣುಗಳ ಬೆಳವಣಿಗೆ ಬೇಗ ಆಗುತ್ತೆ. ಸೊ ಅದನ್ನು ಒಂದು ಸೂಕ್ತ ತಾಪಮಾನದಲ್ಲಿ ಅದನ್ನ ಸ್ಟೋರೇಜ್ ಮಾಡಿಲ್ಲ ಅಂತಂದರೆ ಮತ್ತೆ ಬಿಸಿ ಮಾಡದೆ ಅದನ್ನ ತಿನ್ನೋದ್ರಿಂದನೂ ಕೂಡ ಒಂದು ರೀತಿ ವಾಂತಿ ಮತ್ತು ಅತಿಸಾರದಂತಹ ರೋಗ ಲಕ್ಷಣಗಳು ಕಾಣ್ತವೆ. ಸೊ ಇದು ಕೂಡ ಒಂದು ಬೇಸಿಗೆಯಲ್ಲಿ ಒಂದು ರೀತಿ ಫುಡ್ ಪಾಯ್ಸನಿಂಗ್ ಆಗುವಂಥ ಅವಕಾಶ ಇದೆ ಅನ್ನುವಂಥದ್ದು. ಇನ್ನು ಅದರ ಜೊತೆ ಜೊತೆಗೆ ಗೆಳೆಯರೇ, ಚರ್ಮದ ಮೇಲೆ ಕೆಂಪು ಗುಳ್ಳೆಗಳು, ಇದು ಚರ್ಮದ ಮೇಲೆ ಬಿರುಕುಗಳಾಗಬಹುದು, ಇದು ಕಿರಿಕಿರಿ ಮತ್ತು ತುರಿಕೆಗೆ ಕಾರಣವಾಗುತ್ತೆ. ಅದರಲ್ಲೂ ಕೂಡ ಚರ್ಮದ ಮೇಲೆ ಕಾಣಸಿಗುವಂತಹ ಕೆಂಪು ಗುಳ್ಳೆಗಳು ಇದು ಅತಿಯಾದ ಬೆವರಿಕೆಯಿಂದ ಅಥವಾ ನಾವು ಬೆವರುವ ಕಾರಣದಿಂದ ಇದು ಹುಟ್ಟುವಂತಹ ಸಮಸ್ಯೆ ಆಗಿದೆ. ಬ್ಯಾಕ್ಟೀರಿಯಾಗಳು ಕೂದಲಿನ ಕಿರುಚೀಲಗಳಿಗೆ ಸೋಂಕು ತಗುಲುವುದರಿಂದ ಮತ್ತು ಬೆವರು ಗ್ರಂಥಿಗಳನ್ನು ನಿರ್ಬಂಧಿಸುವುದರಿಂದ ಚರ್ಮ ಉರಿಯುತ್ತದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಅದರಿಂದನೂ ಕೂಡ ಈ ಒಂದು ಚರ್ಮದ ಮೇಲೆ ಕೆಂಪು ಗುಳ್ಳೆಗಳು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ದಿನಕ್ಕೆ 2 ಬಾರಿ ನಾವು ಒಂದು ರೀತಿಯಾಗಿರ್ತಕ್ಕಂತಹ ತಣ್ಣನೆಯ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಚರ್ಮದ ಆರೋಗ್ಯವನ್ನು ಕೂಡ ನಾವು ಆರಾಮಾಗಿ ಇಟ್ಕೋಬೋದು ಅನ್ನುವಂಥದ್ದು ಒಂದು ಅಂಶ ಸ್ನೇಹಿತರೆ. ಇದ್ರ ಜೊತೆ ಜೊತೆಗೆ ತುಂಬ ಮೇಜರಾಗಿ ಕಾಣಸಿಗುವಂತಹ ಬಿಸಿಲಿನ ಪರಿಣಾಮ ಯಾವುದಪ್ಪ ಅಂದರೆ ಹೀಟ್ ಸ್ಟ್ರೋಕ್ ಅನ್ನುವಂಥದ್ದು. ಸೊ ನಮ್ಮ ದೇಹದಲ್ಲಾಗ್ತಕ್ಕಂಥ ಅತಿಯಾದ ಒಂದು ರೀತಿಯಾದಂಥ ತಾಪಮಾನದಿಂದ ಹೀಟ್ ಸ್ಟ್ರೋಕ್ ಆಗುವಂತಹ ಅವಕಾಶಗಳು ಕೂಡ ತುಂಬ ಜಾಸ್ತಿ ಇದೆ ಸ್ನೇಹಿತರೆ. ಅದರಿಂದ ಕೆಲವು ರೆಮಿಡೀಸನ್ನು ನಾವು ಫಾಲೋ ಮಾಡಿದಾಗ ನಾವು ಬೇಸಿಗೆಯಲ್ಲಿ ಕೂಡ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅನ್ನೋಂಥದ್ದು ನನ್ನ ಅಂಶ ಸ್ನೇಹಿತರೆ. ಸೊ ಯಾವ್ಯಾವ ಅಂಶಗಳನ್ನು, ಯಾವ್ಯಾವ ರೆಮಿಡೀಸನ್ನು ನಾವು ಫಾಲೋ ಮಾಡಬೇಕಾಗುತ್ತೆ ನಮ್ಮ ದೇಹವನ್ನು ಈ ಬಿಸಿಲಿನ ತಾಪಮಾನದಿಂದ ಕಾಪಾಡಿಕೊಳ್ಳುವುದಕ್ಕೆ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ ಸ್ನೇಹಿತರೆ. ಅತಿಯಾದ ಬಿಸಿಲಿನ ತಾಪದಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಹೇಗೆ ಎನ್ನುವಂಥದ್ದು. ಸೊ ಯಾವಾಗಲೂ ಕೂಡ ದ್ರವ ಆಹಾರವನ್ನು ಸೇವಿಸಬೇಕು. ಇದು ಕೂಡ ನಮ್ಮ ಬಿಸಿಲಿನ ತಾಪದಿಂದ ನಮ್ಮ ಬಾಡಿಯನ್ನು ಆರೋಗ್ಯವಾಗಿಡುತ್ತೆ ಅನ್ನುವಂಥದ್ದು. ಇನ್ನು ತಂಪಾದ ಸ್ಥಳದಲ್ಲಿ ಇರಬೇಕು ಅನ್ನುವಂಥದ್ದು, ನಾವು ಇರುವಂತಹ ಪ್ರದೇಶ ತುಂಬ ತಂಪಿಂದ ಕೂಡ ಇರಬೇಕು ಅನ್ನುವಂಥದ್ದು ಒಂದು ತುಂಬ ಗುಡ್ ರೆಮಿಡಿ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ, ನಮ್ಮ ಈ ಒಂದು ಬಿಸಿಲಿನ ತಾಪದಿಂದ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋಕೆ ಅನ್ನುವಂಥದ್ದು. ಆಗಾಗ ತಂಪಾದ ನೀರನ್ನು ಸೇವಿಸಬೇಕಾಗುತ್ತೆ. ಇನ್ನು ಬಿಸಿಲಿನ ಸಂದರ್ಭದಲ್ಲಿ ನಾವು ಎಷ್ಟು ನೀರನ್ನು ಕುಡಿತೀವೋ ಅಷ್ಟು ನಮಗೆ ಒಳ್ಳೆಯದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಅದರಲ್ಲೂ ಕೂಡ ಸಿಟ್ರಸ್ ಹಣ್ಣುಗಳ ಸೇವನೆ ಮಾಡುವಂಥದ್ದು, ಅಂದರೆ ಒಂದು ರೀತಿ ಇರುತ್ತೆ ಆರೆಂಜ್ ಅಥವಾ ನಿಂಬೆ ಹಣ್ಣಿನ ರಸವು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ ನಮ್ಮ ದೇಹವನ್ನು ತಾಪಮಾನದಿಂದ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕೆ ಅನ್ನುವಂಥದ್ದು. ಇಷ್ಟು ರೆಮಿಡೀಸನ್ನು ಫಾಲೋ ಮಾಡೋದ್ರ ಜೊತೆಗೆ ಬೆಳಗ್ಗೆ ಮತ್ತು ಸಂಜೆ ತಣ್ಣನೆಯ ಬೆಚ್ಚಗೆಯ ನೀರಿನಿಂದ, ತಣ್ಣೀರಿನಿಂದ ಸಹ ಸ್ನಾನ ಮಾಡಿದ್ರೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ, ನಮ್ಮನ್ನು ನಾವು ಬಿಸಿಲಿನಿಂದ ಕಾಪಾಡಿಕೊಳ್ಳಲು. ಇನ್ನು ಸ್ನೇಹಿತರೆ, ಯಾವ್ಯಾವ ನಗರಗಳಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಅತಿಯಾದ ಟೆಂಪರೇಚರ್ ದಾಖಲಾಗಿದೆ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಸೊ ಮಡಿಕೇರಿಯಲ್ಲಿ 32 ಡಿಗ್ರಿ ಸೆಲ್ಸಿಯಸ್ ಕಾಣಸಿಗ್ತಾ ಇದೆ, ಮಂಗಳೂರು 33 ಡಿಗ್ರಿ, ಕಾರವಾರ 33 ಡಿಗ್ರಿ, ಉಡುಪಿ 33 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ಇನ್ನು ಚಿಕ್ಕಮಗಳೂರಿನಲ್ಲಿ ಕೂಡ 35 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದ್ದರೆ, ಬೆಂಗಳೂರಲ್ಲಿ 35 ಡಿಗ್ರಿ ಸೆಲ್ಸಿಯಸ್, ಕೋಲಾರ 36 ಡಿಗ್ರಿ, ಚಿಕ್ಕಬಳ್ಳಾಪುರ 36 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ ಅಲ್ಲಿ ಟೆಂಪರೇಚರ್ ಅನ್ನುವಂಥದ್ದು. ಹಾಸನ 36 degree, Chamarajanagar 37 degree, Belagavi 37, Tumakuru 37 degree, Ramanagara 37 degree, Mysuru 38 degree, Shivamogga 38, Mandya 38, Davanagere 38. ಹೀಗೆ ನಾನಾ ನಗರಗಳಲ್ಲಿ ಎಲ್ಲ ಡಿಸ್ಟಿಕಲ್ಲೂ ಕೂಡ 30 ಡಿಗ್ರಿ ಸೆಲ್ಸಿಯಸ್ನ ಮೇಲೇ ಕಾಣಸಿಗ್ತಾ ಇದೆ. ಸೊ ಅದರಲ್ಲೂ ಕೂಡ ಮೈಸೂರು 38, ಶಿವಮೊಗ್ಗ, ಮಂಡ್ಯ, ದಾವಣಗೆರೆಯಲ್ಲಿ ತುಂಬ ಮ್ಯಾಕ್ಸಿಮಮ್ ಸೆಲ್ಸಿಯಸ್ ಡಿಗ್ರಿ ದಾಖಲಾಗಿದೆ ಸ್ನೇಹಿತರೆ. ಸೊ ಇದು ತುಂಬ ಒಂದು ರೀತಿಯಾಗಿರ್ತಕ್ಕಂತಹ ಬಿಸಿಲಿನ ತಾಪಮಾನ ಎಷ್ಟಿದೆ ಅಂತೇಳಿ ನಮಗೆ ಇದರಲ್ಲೇ ಕೂಡ ಕಾಣಸಿಗ್ತಾ ಇದೆ. ಸೊ 38 ಡಿಗ್ರಿ ಮ್ಯಾಕ್ಸಿಮಮ್ ಸೆಲ್ಸಿಯಸನ್ನು ದಾಖಲು ಮಾಡ್ತಾ ಇದೆ ಬಿಸಿಲು ಅನ್ನುವಂಥದ್ದು. ಇನ್ನು ಗದಗದಲ್ಲಿ 37 ಡಿಗ್ರಿ, ಚಿತ್ರದುರ್ಗ 37, ವಿಜಯಪುರ 37, ಕಲಬುರಗಿ 37, ಹುಬ್ಳಿ 38, ರಾಯಚೂರು 38, ಯಾದಗಿರಿ 38, ಹಾವೇರಿ 38 ಡಿಗ್ರಿ, ಕೊಪ್ಪಳ 38, ಬಾಗಲಕೋಟೆ 38, ಬಳ್ಳಾರಿ 39. ಸೊ ಒಟ್ಟಾರೆಯಾಗಿ ಅತಿ ಹೆಚ್ಚು ಟೆಂಪ್ರೇಚರನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಬಿಸಿಲಿನ ತಾಪಮಾನ 39 ಡಿಗ್ರಿಗಳವರೆಗೆ ಕೂಡ ದಾಖಲಾಗ್ತಾ ಇದೆ ಅನ್ನುವಂಥದ್ದು. ಸೊ ಈ ಒಂದು ಬಿಸಿಲಿನ ಒಂದು ತಾಪಮಾನದಿಂದ ತುಂಬ ಸಮಸ್ಯೆಗಳು ಕೂಡ ಜನಸಾಮಾನ್ಯರಲ್ಲಿ ಕಾಣಸಿಗ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ನಾನು ಯಾವುದೇ ರೀತಿಯಂಥ ರೆಮಿಡೀಸ್ ಕೊಟ್ಟಿದ್ದೇನೆ ಅದನ್ನು ನೀವು ಫಾಲೋ ಮಾಡ್ತಾ ಹೋದರೆ ನಿಮ್ಮ ಯಾವುದೇ ರೀತಿಯಂಥ ಆರೋಗ್ಯದಲ್ಲಿ ಕೂಡ ಸಮಸ್ಯೆಯನ್ನು ಪರಿಹಾರವನ್ನು ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ವಿಡಿಯೋ ಸೆಷನನ್ನು ನೋಡಿದ್ರೆ ಅವರಿಗೆ ಧನ್ಯವಾದಗಳು ಹೇಳ್ತೀನಿ ಸ್ನೇಹಿತರೆ. ಸೊ ಯಾರಿನ್ನೂ Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much ಗೆಳೆಯರೇ.